ಸರ್ ಏನು ಮೂರ್ತಿ ಇದು, ಏನು ಕತೆ?
ಸರ್, ಇದು ಕಾಳಿಕಾಂಬ ಅಂತ.
ಓಕೆ
ಇದು ಒಬ್ರು ಸಿಟಿಯಿಂದ ಗುರುಗಳು ಅಂತ ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ.
ಓಕೆ
ಇದು
ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ಗೆ ಸ್ವಾಗತ. ಇವತ್ತೇನು ಅಂದರೆ, ನಾನು ನೆಲಮಂಗಲದಿಂದ ನಾನು ಅಶಿನ್ಕುಂಟೆ ಕಡೆ ಹೋಗ್ತಾ ಇದ್ದೆ. ಅವಾಗ ನಾನು ರೋಡ್ ಸೈಡಲ್ಲಿ ಏನು ನೋಡಿದೆ ಅಂದರೆ, ಒಂದು ವಿಭಿನ್ನವಾದ ಒಂದು ಶಾಪ್ ನೋಡಿದೆ. ಏನು ಅಂತಂದರೆ ನೋಡಿ, ಇದೇ ಶಾಪು. ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಕಲ್ಲಿನ ಶಿಲೆಗಳನ್ನ ಇವರು ಕೆತ್ತುತ್ತಾ ಇದ್ರು. ಸೊ ನೋಡಿ, ನನಗೆ ಆಶ್ಚರ್ಯ ಆಯಿತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಸೊ ಗೆಳೆಯರೆ, ಏನು ಅಂತಂದರೆ ಇದು ಕಂಪ್ಲೀಟ್ಲಿ ಮೇಡ್ ಬೈ ಹ್ಯಾಂಡ್ ಇದು. ಸೊ ಯಾವುದೇ ರೀತಿ ಮಿಷನರಿ ಟೂಲ್ಸು ಏನು ಏನು ಯೂಸ್ ಮಾಡಿಲ್ಲ. ಸೊ ಬನ್ನಿ, ಈ ಒಂದು ಶಾಪ್ ಏನಿದ್ದಾರೆ, ಶಾಪ್ ಓನರ್ ಜೊತೆ ಮಾತಾಡೋಣ. ಸರಿ. ಸೊ ಗೆಳೆಯರೆ, ನಾನು ಆಗಲೇ ಹೇಳ್ದಾಗೆ ಈ ಒಂದು ಶಾಪಿನ ಮಾಲೀಕರವರು, ಹಾಗೆ ಇವರೇ ಸ್ವಂತ ಕೈಯಾರೆ ಈ ಒಂದು ಶಿಲೆಗಳನ್ನ ಮಾಡ್ತಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ,
ಸರ್ ನಿಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನನ್ನ ಹೆಸರು ಬಾಬು ಅಂತ.
ಓಕೆ
ನಾವು shivarapatna ದಿಂದ ಬಂದಿದ್ದೀವಿ.
ಓಕೆ
ಈ ವಿಗ್ರಹ ಎಲ್ಲ ನಾವು ಕೈಯಾರೆ ಮಾಡಿದ್ದೀವಿ.
ಅದೇ ಸರ್, ನೀವು ಈ ಒಂದು ಕೆಲಸ ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹೌದು,
ಇದು ನಿಮ್ಮ ಕುಲ ಕಸುಬ?
ನಾವು ಸುಮಾರು ಕುಲ ಕಸಬನೇ ಇದು.
ಓಕೆ
ನಮ್ಮ ತಾತ ಮುತ್ತಾತನಿಂದ ಬಂದಿರೋದು.
ಓಕೆ ಹೌದು,
ಹೌದಾ? ನಾವು ಕೈಯಾರ ಮಾಡೋದು.
ಅದೇ ಅದೇ. ಸೊ ಗೆಳೆಯರೆ, ನೋಡ್ತಿರ್ಬೋದು, ಇವರು ಈ ಶಾಪಿನ ಮಾಲೀಕರು. ಸರ್ ನಿಮ್ಮ ಹೆಸರು ಮತ್ತು ಪರಿಚಯ.
ನಮ್ಮ ಹೆಸರು ಮಂಜುನಾಥಾಚಾರ್ಯ ಅಂತ.
ಓಕೆ
ನಾವು ವಿಶ್ವಕರ್ಮ ಜ ಜನಾಂಗದವರು. ನನ್ನ ತಂದೆಯವರು ಕೌನ್ಸಿಲರ್, ಅವರು ಶಿಲ್ಪಿನೇ.
ಓಕೆ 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 ಓಕೆ
ಅವರು ಇದ್ರೆ ನಾವು ಕಲಿಸು ಇವಾಗ ಈ ಕೆಲಸ.
ಅಂದರೆ ಇವರು ವಂಶ ಪರಂಪರೆಯಾಗಿ ಬಂದಿದ್ದಾರೆ. ಅದು ಇದು ಇವರ ಕುಲ ಕಸುಬು ಇವ್ರದ್ದು ಕೂಡ.
ಹೌದು, ಕುಲಕಸ.
ಓಕೆ ಸರ್, ನಾನು ಅಟ್ರಾಕ್ಟ್ ಆಗಿರೋದು ನೋಡಿ ಈ ಒಂದು ಮೂರ್ತಿಯಿಂದ. ಸರ್ ಇದ್ರ ಬಗ್ಗೆ ಡೀಟೇಲ್ ಕೊಡಿ ಸರ್, ಏನು ಮೂರ್ತಿ ಇದೆ, ಏನು ಕತೆ?
ಸರ್, ಇದು ಕಾಳಿಕಾಂಬ ಅಂತ.
ಓಕೆ
ಇದು ಒಬ್ರು ಸಿಟಿಯಿಂದ ಗುರುಗಳು ಅಂತ ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ.
ಓಕೆ
ಇದು ಟೂ ಪಾಯಿಂಟ್ ಫೈವ್ ಫೀಟ್ ಇದೆ.
ಓಕೆ
ಇದು ಬಂದು ಇದು ಮೈಸೂರಿಂದ ಆಚೆ ಸಿಗುತ್ತೆ ಇದು ಕಲ್ಲು.
ಓಕೆ
ಇದು ತಗೊಂಬಂದು ಒಂದು ದಿಂಬೆ ದಿಂಬೆ ಅಂತ ಬರುತ್ತೆ.
ಹಾಂ ಹಾಂ
ಅದನ್ನು ತಗೊಂಬಂದು ಒಂದು ಫ್ಯಾಕ್ಟ್ರಿಯಲ್ಲಿ ಕಟಿಂಗ್ ಮಾಡಿಸ್ಕೊಂಡು ಏನು ಸೈಜ್ ಬೇಕು ಮೆಜರ್ಮೆಂಟ್ಗೆ ಕಟಿಂಗ್ ಮಾಡಿಸ್ಕೊಂಬಂದು ಒಂದು ರಫ್ ಅಂತ ಸ್ಕೆಚ್ ಮಾಡ್ಕೊತೀವಿ.
ಹಾಂ ಹಾಂ ಓಕೆ
ಆ ರಫ್ ಸ್ಕೆಚ್ ಮಾಡಿಕೊಂಡು ಮುಖ, ಕಿರೀಟ, ಕೈ, ಕಾಲು ಏನೇನು ಅಳತೆ ಬೇಕೋ ಆ ಅಳತೆ ಪ್ರಕಾರವಾಗಿ ಕೈಯಲ್ಲಿ ಮಾರ್ಕ್ ಮಾಡಿಕೊಂಡು ಆ ಮುಖಾಂತರವಾಗಿ ನಾವು ಒಂದು ಟೂ ಮಂತ್ ಆಗುತ್ತೆ ಈ ವರ್ಕ್ ಮಾಡೋದಕ್ಕೆ.
ಹಾಂ ಹಾಂ ಎರಡು ತಿಂಗಳು ಅದೇ ಹೇಳಿದ್ರು.
ಎರಡು ತಿಂಗಳಾಗುತ್ತೆ.
ಓಕೆ ಹಾಂ
ಎಲ್ಲ ಕ್ಲೀನಾಗಿ ಮಾಡಿ ಎಲ್ಲ ಫೈನಲ್ಗೆ ಡೆಲಿವರಿ ಕೊಡ್ತೀವಿ. ತೊಗೊಂಡೋಗಿ ಪ್ರತಿಷ್ಠಾಪನೆ ಅಂತ ಮಾಡ್ತೀವಿ.
ಮಾಡ್ತಾರೆ ಅಲ್ವಾ ಸರ್?
ಫಾರ್ಟಿ
ಇದು ಗರ್ಭಗುಡಿದಾ ಇದು?
ಹಾಂ, ಇದು ಗರ್ಭಗುಡಿಯ ಒಳಗಡೆ ಇರೋಂಥ ಅದು ಇದು ಶಿಲೆ.
ಓಕೆ ಓಕೆ
ಇದು ಒಂದು ಫಾರ್ಟಿ ಫೈವ್ ಡೇಸು ನೀರಲ್ಲಿ ಇಡ್ತಾರೆ, ಜಲವಾಸ ಅಂತ.
ಹಾಂ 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 ಹಾಂ
ಆ ಜಲವಾಸ ಆದ ಮೇಲೆ ಧಾನ್ಯವಾಸ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಅದು ಒಂದು ಒಂಬತ್ತು ದಿನ ಇಡ್ತಾರೆ.
ಓಕೆ
ಆ ಒಂಬತ್ತು ದಿನ ಇಟ್ ಇಟ್ಟಿದ್ದಾದ್ಮೇಲೆ ಪ್ರತಿಷ್ಠಾಪನೆ ಅಂತ ಹೇಳ್ಬಿಟ್ಟು ಒಂದು ದಿನ ಫಿಕ್ಸ್ ಮಾಡಿಕೊಂಡು ಅದು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾಂ ಮಾಡ್ತಾರಲ್ಲ ಸರ್ ಕಾಳಿಕಾಂಬ.
ಕಾಳಿಕಾಂಬ ಅಂತ ಹೇಳಿ.
ಏನು ಅಂತಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಶನೀಶ್ವರ ದೇವರದು. ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಸರ್ ಇದು ಶನಿಮಹಾತ್ಮ ಅಂತ, ಇದು ತ್ರೀ ತ್ರೀ ಫೀಟ್ ಇದೆ.
ಓಕೆ ಓಕೆ
ಇದು ಅಷ್ಟೇ ಮೈಸೂರು stone ಅಂದ್ಬಿಟ್ಟು.
ಓಕೆ
ಇದು ಇಲ್ಲಿ ಇದ್ರ ಕುಣಿಗಲ್ಗೆ ಆರ್ಡರ್ ಕೊಟ್ಟಿದ್ದಾರೆ, ಕುಣಿಗಲ್ಗೆ.
ಕುಣಿಗಲ್ಗೆ. ಓಕೆ ಓಕೆ
ಅದು ನಾವು ಸೇಮ್ ಮೆಜರ್ಮೆಂಟ್ಗೆ ನಾವು ಕಟ್ ಮಾಡಿಕೊಂಡು ಅಳತೆ ಪ್ರಕಾರವಾಗಿ ನೀಟಾಗಿ ರೆಡಿ ಮಾಡಿ ತಯಾರು ಮಾಡಿಕೊಡ್ತೀವಿ
ಓಕೆ ಸರ್, ಇದು ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಸರ್. ಇದೊಂದು ಈ ತ್ರೀ ಫೀಟ್ ಇದೆ, ಇದೊಂದು ಫಾರ್ಟಿ ಫೈವ್ ತೌಸಂಡ್ ಆಗುತ್ತೆ ಸರ್, ತೌಸಂಡ್ ಆಗುತ್ತೆ.
ಫಾರ್ಟಿ ಫೈವ್ ತೌಸಂಡ್ ಆಗುತ್ತೆ. ಸೊ ಗೆಳೆಯರೆ ನೋಡ್ತಿರ್ಬೋದು, ಏನು ಅಂತಂದರೆ ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ, ಮೂರ್ತಿ ಕಂಪ್ಲೀಟ್ ಆಗಿಲ್ಲ.
ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್, ಇನ್ನೂ ವರ್ಕ್ ಇದೆ.
ಇದು ಇನ್ನೂ ತುಂಬ ಕೆಲಸ ಇದೆ, ಇದು ಇನ್ನೂ ಕನ್ಸ್ಟ್ರಕ್ಷನ್ ಇನ್ನೂ ಪ್ರೊಸೆಸಿಂಗಲ್ಲೇ ಇದೆ ಇದು. ಸೊ ಇದನ್ನೆಲ್ಲ ನೋಡಿಬಿಟ್ಟು ನೀವು ಏನು ಈ ಥರ ಇದೆ ಅಂತ ಅನ್ಕೋಬೇಡಿ.
ಹಾಂ, ಇನ್ನೂ ಫೇಸ್ ಎಲ್ಲ ಮಾಡಬೇಕು
ಆ್ಯಕ್ಚುಲಿ ಇದು ಇನ್ನೂ ಕೆಲಸ ಇದೆ ಸರ್, ಇನ್ನೂ ಒಂದು ತಿಂಗಳು ಕೆಲಸ ಇದೆಯಾ ಸರ್ ಇದು?
ಸರ್, ಇನ್ನೂ ಇನ್ನು ಫಿಫ್ಟೀನ್ ಡೇಸ್ ಕೆಲಸ ಇದೆ
ಫಿಫ್ಟೀನ್ ಡೇಸ್ ಕೆಲಸ ಇದೆ. Okay sir, next.
Sir. ಇದು ನಾಗರ ವಿಗ್ರಹ ಅಂತ, ಇದು ಸೆಟ್ ಅಂತ ಬರೋದು, ಮೂರು ವಿಗ್ರಹಗಳು ಬರುತ್ತೆ.
ಓಕೆ okay okay ಹಾಂ
ಮಧ್ಯದಲ್ಲಿ ಅಮ್ಮನವರು ಅಂತ, ಆ ಕಡೆ ಈ ಕಡೆ ನಾ ನಾಗ ಅಪ್ಪನವರು ಅಂದ್ಬಿಟ್ಟು.
ಓಕೆ
ಇದು ಯಾರಾದರೂ ದೋಷ ಇದ್ದರೆ ಏನಾದರೂ ಪರಿಹಾರ ಮಾಡೋದಕ್ಕೋಸ್ಕರ ಇದು ನಮ್ಗೆ ಆರ್ಡರ್ ಕೊಡ್ತಾರೆ.
ಓಕೆ ಓಕೆ
ಇದು ಟೂ ಫೀಟ್ ಇದೆ. ಇದು ತಯಾರು ಮಾಡೋದಕ್ಕೆ ನಿಮಗೆ ಒಂದು ಒಂದೂವರೆ ತಿಂಗಳು ಬೇಕಾಗುತ್ತೆ.
ಒಂದೂವರೆ ತಿಂಗಳು. ಓಕೆ
ಇದು ಸೇಮ್ ಸರ್, ಸೇಮ್ ಅಳತೆ ಮಾಡಿಕೊಂಡು ರಫ್ ಮಾಡಿಕೊಂಡು ಕ್ಲೀನಾಗಿ ವಿಭಿನ್ನವಾಗಿ ನೀಟಾಗಿ ಕೆಲಸ ಸರ್.
ಹಾಂ, ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಇದು ಒಂದು ಇದು ಕೆಳಗಡೆ ಪಾಣಿ ಬಟ್ಲು ಅಂತ ಬರುತ್ತೆ, ಅದು ಎಲ್ಲ ಟೋಟಲ್ ಸೇರಿ ನಿಮಗೆ ಒಂದು ಸಿಕ್ಸ್ಟಿ ತೌಸಂಡ್ ಆಗುತ್ತೆ.
ಹಾಂ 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 ಅಂದರೆ ಮೂರು ವಿಗ್ರಹಕ್ಕೆ ಅಲ್ವಾ?
ಆ ಮೂರು ವಿಗ್ರಹ ಸೇರಿ ಒಂದು ಅರವತ್ತು ಸಾವಿರ ಆಗುತ್ತೆ
ಅರವತ್ತು ಸಾವಿರ ಆಗುತ್ತೆ. ಓಕೆ ಸರ್, ಇದು?
ಸರ್. ಇದು ಪಾರ್ವತಿ ದೇವಿ ಅಂತ, ಇದು ಟೂ ಫೀಟ್ ಇದೆ.
ಓಕೆ ಓಕೆ
ಇದು ಅಷ್ಟೇ ಸರ್, ಇದು ಮೋಸ್ಟ್ ಮೈಸೂರು stone ಅಂತ, ಅಲ್ಲಿಂದ ತಗೊಂಬಂದು ನಾವು ಎಲ್ಲ ರಬ್ ಮಾಡಿಕೊಂಡು ಎಲ್ಲ ಅಳತೆ ಪ್ರಕಾರವಾಗ ರೆಡಿ ಮಾಡ್ತೀವಿ.
ಹಾಂ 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 ಹಾಂ
ಇದು ಟೂ ಫೀಟ್ ಇದೆ.
ಓಕೆ,
ಇದು ಪ್ರೈಸ್ ಬಂದು ಒಂದು twenty five thousand ಆಗುತ್ತೆ.
twenty five thousand ಆಗುತ್ತೆ. ಓಕೆ ಸರ್, ಇದೆಲ್ಲ ಪಾರ್ವತಿ ದೇವಿನಲ್ಲ?
ಇದು ಶನಿಮಹಾತ್ಮ, ಅದು ಗಂಗಮ್ಮ ಅಂತ, ಅದು ಒಂದೂವರೆ ಅಡಿ ಇದೆ.
ಶನಿವಾರ ಗಂಗಮ್ಮ ಅಂತ ಒಂದೂವರೆ ಇದೆ.
ಇದು ಸ್ವಲ್ಪ ಕೆಲಸ ಕಡ ಕಡಿಮೆ ಇರುತ್ತೆ.
ಓಕೆ
ಇದೊಂದೆಲ್ಲ ಒಂದು ಹದಿನೈದು ಸಾವಿರಗೆಲ್ಲ ನಿಮ್ಗೆ
ಸರ್, ಇದು?
ಟೂ ಪಾಯಿಂಟ್ ಫೈವ್ ಇದೆ.
ಓಕೆ ಓಕೆ ಓಕೆ
ಇದು ಗಂಗಮ್ಮ ಅಂತ, ಕುದುರೆ ವಾಹನ ಇದೆ. ಇದು ನಮಗೆ ಇದತ್ರ ಕೊರಟಗೆರೆಯಿಂದ ಆರ್ಡ್ರ್ ಬಂದಿದೆ ನಮಗೆ, ಅದು ಇನ್ನೂ ತೊಗೊಂಡೋಗಿಲ್ಲ.
ಓಕೆ ಹಾಂ ಹಾಂ
ಇವು ಎಲ್ಲ ಫಿನಿಶ್ ಮಾಡಿದ್ದೀವಿ ಸರ್, ಇನ್ನೂ ಪಾಲಿಶ್ ಮಾಡಬೇಕು.
ಓಕೆ,
ಇದು ಪ್ರೈಸ್ ಬಂದು ನಿಮ್ಗೆ ಒಂದು thirty five thousand ಆಗುತ್ತೆ.
thirty five thousand ಆಗುತ್ತಲ್ಲ ಸರ್?
ಹೌದು,
ಓಕೆ. ಸೊ ಗೆಳೆಯರೆ ನೋಡಿರ್ಬೋದು, ಏನು ಅಂತಂದರೆ ಇದು ಇವಾಗ ಏನಿದೆ ಅಂದರೆ ಇವಾಗ ಇಷ್ಟಿರೋದು ಈಗಿರೋ ಕಲೆಕ್ಷನ್ ಅಷ್ಟೇ. ಆರ್ಡ್ರ್ ಹೇಗಿದೆ ಆ ಅದೇ ರೀತಿ ಇವ್ರ ಜೊತೆ ಕಲೆಕ್ಷನ್ಸ್ ಇರುತ್ತೆ. ನೀವು ಯಾವುದೇ ರೀತಿಯ ಮೂರ್ತಿ ಬೇಕು ಅಂತಂದರೆ ಈ ಸರ್ ಜೊತೆ ಬಂದು ಮಾತಾಡಿದ್ರೆ ಇವರು ಅದಕ್ಕೆ ಬೇಕಾದ ಅರೇಂಜ್ಮೆಂಟ್ ಮಾಡ್ಕೊಳ್ತಾರೆ. ಸೊ ಸರ್, ಅನ್ನೆಸೆಸರಿಯಾಗಿ ನೀವು ಯಾವುದೇ ಶಿಲೆನ ಕಣ್ ಕೆತ್ತಿಡಲ್ಲ,
ಇಲ್ಲ ಇಲ್ಲ ಸರ್, ಯಾವುದು ಆರ್ಡ್ರ್ ಕೊಟ್ಟರೆ ನಾವು ಅದನ್ನು ಅದರ ಇದು ಮಾಡ್ಕೊಂಡು ನಾವು ಕೆಲಸ ಮಾಡಿ.
ಕೆಲಸ ಮಾಡೋದು.
ಹೌದು ಸರ್, ಬನ್ನಿ ಸರ್, ನೀವು ಬನ್ನಿ, ನಿಮಗೆ ನಿಮ್ಮ ತಕ್ಕಂಗೆ ಒಳ್ಳೆ ಕಲ್ಲು ಹಾಕಿ, ಕೃಷ್ಣಶಿಲೆ ಕಲ್ಲು ಹಾಕಿ ಕ್ಲೀನಾಗಿ ನಿಮಗೆ ರೆಡಿ.
ಓಕೆ ಸರಿ.
Okay sir, thank you.
Okay, thank you.
ಅಂತಂದರೆ ನಿಮಗೆ ಈಗ ಇನ್ ಕೇಸ್ ಏನೋ ಏನಾದರೂ ವಿಗ್ರಹಗಳು, ಕಲ್ಲಿನೆಲ್ಲ ಕಲ್ಲಿನ ಮೂರ್ತಿಗಳು, ಕಲ್ಲಿನ ವಿಗ್ರಹಗಳು ಏನಾದ್ರು ಬೇಕು ಅಂತಂದರೆ ನಾನೇನು ಅಂತಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಸರ್ದು ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ? ಕನ್ ಮಾಡಿ ಮಾಡ್ಬೋದು. ಆಮೇಲೆ ನಿಮಗೆ ನೇರವಾಗಿ ಇಲ್ಲಿ ಭೇಟಿ ಕೊಡಬೇಕು ಅಂದರೆ ಏನಿಲ್ಲ, ನವಯುಗ ಟೋಲ್ ಸಿ ಟೋಲ್ ಏನಿದೆ, ನವಯುಗ ನೆಲಮಂಗಲದಿಂದ ಬೆಂಗಳೂರು ಹೊರತಾ ಲೆಫ್ಟ್ ಸೈಡ್ ಸರ್ವಿಸ್ ರೋಡಲ್ಲೇ ಈ ಒಂದು ಶಾಪ್ ಇರೋದು. ನೀವು ಇಲ್ಲಿಗೆ ಡೈರೆಕ್ಟಾಗಿ ಬಂದುಬಿಟ್ಟು ಇವ್ರ ಜೊತೆ ಮಾತುಕತೆ ಮಾಡ್ಬೋದು. ಏನು ಅಂತಂದರೆ ಈ ಎಲ್ಲ ವಿಗ್ರಹಗಳಿಗೆ ಸ್ಟೋನ್ಸ್ ಏನಿರುತ್ತೆ?
ಮೈಸೂರಿಂದ ಆಚೆ
ಮೈಸೂರಿಂದ ಆಚೆನಾ? ಓಕೆ ಓಕೆ. ಅಂದರೆ ಎಲ್ಲ ಕಲ್ಲಲ್ಲಿ ಆಗಲ್ಲ ಸರ್ ಈ ಮೂರ್ತಿ?
ಇಲ್ಲ ಇಲ್ಲ, ಆಗಲ್ಲ.
ಅಂದರೆ ಇದಕ್ಕೆ ಸ್ಪೆಷಲ್ ಆದ
ಅದು ಕೃಷ್ಣಶಿಲ ಕಲ್ಲು ಅಂತ ಬರುತ್ತೆ, ಅದು ಎಲ್ಲ ಮೈಸೂರಿಂದ ಆಚೆನೇ ಸಿಗೋದು, ಅಲ್ಲಿಂದ ತರೋದು ನಾವು.
ಓಕೆ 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 ಹೌದಾ? ಓಕೆ,
ಎಲ್ಲೂ ಸಿಗಲ್ಲ ಈಗ.
ಸರಿ ಸರ್. ನೋಡಿದ್ರೆ ಗೆಳೆಯರೆ, ಇದಿಷ್ಟು ಬಂದು ವಿಭಿನ್ನವಾದ ಒಂದು ವಿಶೇಷವಾದ ಒಂದು ಕಲ್ಲಿನ ಮೂರ್ತಿಯ ಒಂದು ಶಾಪ್ ಏನಿದೆ ಇದರ ಬಗ್ಗೆ ಇರುವ ಒಂದು ಸಣ್ಣ ವಿಡಿಯೋ. ನಿಮಗೆ ಇದರಿಂದ ನಿಮಗೆ ಬೇಕಾದ ಮಾಹಿತಿ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you ಗೆಳೆಯರೆ. ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.